ನಮ್ಮ ಹೆಣ್ಮಕ್ಳಿಗೆ ದೊಡ್ಡ ಕೆಲಸ ಅಂದರೆ ಅಡುಗೆ ಮನೆ ಕ್ಲೀನ್ ಮಾಡೋ ಅಂಥದ್ದು. ಸೊ ಇವತ್ತಿನ ವೀಡಿಯೋದಲ್ಲಿ ನಿಮಗೆ ನಿಜವಾಗ್ಲೂ ಅಡುಗೆ ಮನೆ ಕ್ಲೀನ್ ಮಾಡೋ ಇನ್ನು ಯಾವುದೇ ಒಂದು ಟೆನ್ಷನ್ ಇರೋದಿಲ್ಲ. ನಾನು ಇವತ್ತು ಚಿಮಣಿ ಮತ್ತು ಕಿಟಕಿ ಎಲ್ಲ ವಾಶ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಇದನ್ನು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದು ಫುಡ್ ಪೇಪರ್ ಸಿಗುತ್ತಲ್ವ ನಿಮಗೆ, ಆನ್ಲೈನ್ ಶಾಪಲ್ಲೆಲ್ಲ ಸಿಗುತ್ತೆ. ಒಂದು ಹಂಡ್ರೆಡು ಹಂಡ್ರೆಡ್ ಆ್ಯಂಡ್ ಫಿಫ್ಟಿಗೆ ಸಿಗುತ್ತೆ ನಿಮಗೆ. ಅದು ತರಿಸಿಟ್ಕೊಂಡ್ರೆ ನಿಮಗೆ ತುಂಬ ದಿನ ಬರುತ್ತೆ. ಇದು ತುಂಬಾ ತೆಳು ಇರುತ್ತೆ, ಸೊ ನೋಡಿ ಹಾಕೋಬೇಕಾಗತ್ತೆ. ನೋಡಿ ಎಷ್ಟು ತೆಳು ಅಂದರೆ ನಿಮಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಒಂದು ಹಣ್ಣು ಸೇಫ್ ಮಾಡಿ ಇಡಬೇಕು ಫ್ರಿಜ್ಜಲ್ಲಿ ಅಂದರೆ ಅದಕ್ಕೂ ಕೂಡ ಯೂಸ್ ಆಗುತ್ತೆ. ಮತ್ತು ನಿಮಗೆ ಹೇರ್ ಪ್ಯಾಕ್ ಹಾಕಬೇಕಾದ್ರೆ ಕೂಡ ಇದು ಯೂಸ್ ಆಗುತ್ತೆ. ಸೊ ಕಿಚನಲ್ಲಿ ಹೇಳಬೇಕಂದ್ರೆ ತುಂಬಾ ಯೂಸ್ಫುಲ್ ಆಗಿರುವಂಥ ಒಂದು ಐಟಮ್ ಅಂತಲೇ ಹೇಳ್ಬೋದು. ನೋಡಿ, ನಾನು ಕಿಟಕಿಗೆ ಎಲ್ಲ ನೋಡಿ ಇಲ್ಲಿಂದ ಇಲ್ಲಿವರೆಗೂ ಕೂಡ ಹಾಕಿದ್ದೀನಿ. ನಿಮಗೆ ಕಾಣಿಸ್ತಾ ಇದೆ ಅಂತ ಅನಿಸುತ್ತೆ. ಅಷ್ಟು ಕೆಟ್ಟದಾಗಿ ಕೂಡ ಕಾಣಿಸ್ತಾ ಇಲ್ಲ, ನೀಟಾಗಿ ಕಾಣಿಸ್ತಾ ಇದೆ. ನಾವು ಅಡುಗೆ ಮಾಡಿರೋಂಥ ಆಯಿಲ್ ಆಗಿರ್ಬೋದು, ಮತ್ತು ಒಗ್ಗರಣೆ ಹಾಕಿರೋಂಥ ಒಂದು ಏನೇನು ಸಿಡ್ದಿರುತ್ತೆ ಅದೆಲ್ಲ ಆ ಪೇಪರ್ ಮೇಲೆ ಅಂಟ್ಕೊಂಡಿರುತ್ತೆ. ಏನಿಲ್ಲ, ತುಂಬ ಗಲೀಜಾದಾಗ ಆ ಪೇಪರ್ನ ತೆಗೆದು ನೀಟಾಗಿ ಒಂದು ಸೋಪಿನ ನೀರಲ್ಲಿ ಒರೆಸ್ಬಿಟ್ರೆ ಮುಗ್ದೋಯ್ತು. ತುಂಬಾ ನೀಟಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಈಸಿ ಆಗುತ್ತೆ ಅಂದರೆ ಈ ಒಂದು ಪೇಪರ್ ಹಾಕೋದ್ರಿಂದ. ನನಗಂತೂ ತುಂಬಾ ಯೂಸ್ಫುಲ್ ಆಗಿದೆ. ನನಗೆ ಕಿಟಕಿನ ವಾಶ್ ಮಾಡಿ ವಾಶ್ ಮಾಡಿ ಸಾಕಾಗಿ ಹೋಗ್ತಾಯಿತ್ತು. ಯಾಕೆಂದರೆ ಆಯಿಲ್ ಅನ್ನೋದು ಒಂದು ವುಡ್ ಮೇಲೆ ಬಿದ್ದರೆ ಅದನ್ನು ತೆಗಿಯೋದು ತುಂಬ ಕಷ್ಟ. ಸೊ ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ ಬನ್ನಿ, ಇದನ್ನು ಯಾವ ರೀತಿ ನಾವು ಹಾಕೋದು ಅಂತ ಹೇಳಿ. ನೋಡಿ, ಈ ರೀತಿ ತಕ್ಕೊಳ್ಳಿ ನೀಟಾಗಿ. ಇವಾಗ ಮೇಲೆಯಿಂದ ಕೆಳಗುವರೆಗೂ ಒಂದೇ ಸಮ ಇರುವಂತಹ ಒಂದು ಇದನ್ನು ಮಾಡ್ಕೊಳ್ಳಿ. ನೋಡಿ ಹೀಗೆ ಅದನ್ನ ಉಲ್ಟಾ ಇಟ್ಕೋಬೇಕು. ಆ ಕಡೆ ನೀವು ಆ ಕಡೆಯಿಂದ ಗೋಡೆಗೆ ಅಂಟಿಸಿದ್ರೆ ಅದು ಅಂಟ್ಕೊಳ್ಳುತ್ತೆ, ನೀವು ಈ ಕಡೆಯಿಂದ ಅಂಟಿಸಿದ್ರೆ ಅಂಟ್ಕೊಳ್ಳಲ್ಲ. ಸೊ ಹಾಗಾಗಿ ನೋಡಿ, ಯಾವಾಗ್ಲೂ ನಾವು ಯಾವಾಗ ಯಾವ ಕಡೆ ಫೋಲ್ಡ್ ಆಗಿರುತ್ತೆ ಆ ಕಡೆ ಒಳಗಡೆ ಮಾಡಿ ಈ ಕಡೆ ಮೇಲ್ ಮಾಡಬೇಕು. ಸೊ ನೋಡಿ, ನಿಮಗೆ ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ. ನೋಡಿ, ಈ ರೀತಿ ಈ ಅಂಟಿಸ್ಕೊತಾ ಬರಬೇಕು. ಇದಕ್ಕೆ ವೈಟ್ ಟೇಪ್ ಬರುತ್ತಲ್ವ, ಸೊ ಅದನ್ನು ಯೂಸ್ ಮಾಡಬೇಕಾಗತ್ತೆ. ನಾನಿಲ್ಲಿ ಜಸ್ಟ್ ಇಲ್ಲಿಗಾಗಿ ತೋರಿಸ್ತಾ ಇದ್ದೀನಿ, ಅದೇ ರೀತಿ ನಾನು ಕಿಟಕಿಗೆಲ್ಲ ಹಾಕಿರೋದು. ನೋಡಿ, ಈ ರೀತಿ ತಕ್ಕೋಬೇಕಾಗುತ್ತೆ. ತಕೊಂಡಾದ್ಮೇಲೆ ಈ ರೀತಿ ಅಂಟಿಸಿರ್ತೀರಲ್ವ, ಅಲ್ಲಿ ಸೈಡಿಗೆ ಒಂದೊಂದು ವೈಟ್ ಟೇಪ್ನ ಅಂಟಿಸ್ತಾ ಬಂದರೆ ನಿಮಗೆ ಕಾಣಿಸಲ್ಲ ಮತ್ತು ತುಂಬ ದಿನ ಇರುತ್ತೆ ಅದು. ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ ಇಲ್ಲಿ ಅಲ್ಲೆಲ್ಲ ಹಾಕಿದ್ದೀನಿ ನೋಡಿ. ನೋಡಿ, ಈ ರೀತಿ ನೀರು ನಾನು ನೀರು ಹಾಕಿ ತೋರಿಸ್ತಾ ಇದ್ದೀನಿ. ಈ ಒಗ್ಗರಣೆ ಎಲ್ಲ ಆರಿರುತ್ತಲ್ವ, ಸಾಂಬಾರಿಂದೆಲ್ಲ ಕಲೆ ಆಗಿರುತ್ತಲ್ವ, ಜಸ್ಟ್ ಹಿಂಗೆ ತೆಗೆದ್ಬಿಟ್ರೆ ಮುಗೀತು. ಟೈಲ್ಸ್ ಕೂಡ ನೀಟಾಗಿರುತ್ತೆ. ನೀಟಾಗಿ ಯಾವುದೇ ರೀತಿ ತಿಕ್ಕಿ ತಿಕ್ಕಿ ಉಜ್ಜೋ ಅಂತ ಅವಶ್ಯಕತೆ ಇರೋದಿಲ್ಲ.
ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ಹೇಳಿ. ನೆಕ್ಸ್ಟ್ ನಾನು ತೋರಿಸ್ತಾ ಇರೋದು ಬಾಳೆ ದಿಂಡಿನ ಪಲ್ಯ. ಇದನ್ನು ವರ್ಷಕ್ಕೆ ಒಂದ್ಸಲನಾದ್ರು ತಿನ್ಬೇಕಂತೆ. ಸೊ ಹಾಗಾಗಿ ನಾವು ಕೂಡ ನಮಗೆ ಯಾರು ಕೊಟ್ಟಿದ್ರು, ನಾನೇನು ದುಡ್ಡು ಕೊಟ್ಟು ತಂದಿರಲಿಲ್ಲ. ಸೊ ನಾವು ಹಳ್ಳಿಯವರಾಗಿರೋದ್ರಿಂದ ನಮ್ಮ ಕಡೆ ಕೊಟ್ಟಿದ್ರು. ಸೊ ಹಾಗಾಗಿ ಮಾಡೋಣ ಅಂತ ಹೇಳಿ ನೋ ಮಾಡ್ತಾಯಿದ್ದೀನಿ. ಫಸ್ಟ್ ಏನು ಮಾಡಬೇಕು ಅಂದರೆ ಅದನ್ನು ತೊಗೊಂಡು ಬಂದಾಗ ಮೂರು ದಿನ ನೆನೆ ಹಾಕಬೇಕಾಗತ್ತೆ ರಾತ್ರಿ. ದಿನ ದಿನ ಚೇಂಜ್ ಮಾಡಬೇಕು ನೀರನ್ನ. ಮೂರು ದಿನ ನೆನೆ ಹಾಕಿದ್ದಾದಮೇಲೆ ಅದರಲ್ಲಿರೋಂಥ ಒಂದು ಒಗರು ಅಂತ ಏನು ಹೇಳ್ತೇವೆ ಅದೆಲ್ಲ ಹೋಗುತ್ತೆ. ಹೋಗಿದ್ದಾದಮೇಲೆ ನಾವು ನೀಟಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಅದನ್ನು ನೀಟಾಗಿ ವಾಶ್ ಮಾಡ್ಕೊಂಡು ನಾನು ವಿಷಲ್ ಹಾಕಿಸ್ಕೊಂಡಿದ್ದೀನಿ ಆಗಲೇ. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ತಾ ಇದ್ದೀನಿ. ಎಣ್ಣೆ ಎಣ್ಣೆ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು. ನಾನು ಇಲ್ಲಿ ಒಣಮೆಣ್ಸಿಕಾಯಿನ ತೊಗೊಂಡಿದ್ದೀನಿ. ಗ್ಯಾಸ್ಟಿಕ್ಕು ಅಂತ ಹೇಳಿ ಹಸಿರು ಮೆಣಸಿಕಾಯಿ ತೊಗೊಂಡಿಲ್ಲ, ಒಣಮೆಣ್ಸಿಕಾಯಿ ತೊಗೊಂಡಿದ್ದೀನಿ, ಖಾರ ಆಗಿರೋವಂಥದ್ದು. ಸೊ ನೀವು ಕೂಡ ಹಾಗೇ ತೊಗೊಳ್ಳಿ. ನೀವು ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ತೊಗೋಬೋದು. ನಾನು ಇಲ್ಲಿ ನೋಡಿ ಒಗ್ಗರಣೆಯನ್ನು ಮಾಡ್ತಾಯಿದ್ದೀನಿ. ಏನಿಲ್ಲ, ಜಸ್ಟ್ ಇದು ವೆರಿ ಸಿಂಪಲ್ ಆಗಿರುವಂತಹ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಇದರಲ್ಲಿ ಸಾಂಬಾರು ಕೂಡ ಮಾಡ್ತಾರೆ. ನಾನಿಲ್ಲಿ ಬರೀ ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಇದು ತುಂಬ ಹೀಟ್ ಅಂತ ಹೇಳ್ತಾರೆ, ವರ್ಷಕ್ಕೆ ಒಂದು ಸಲ ತಿನ್ನಬೇಕು ಅಂತ ಕೂಡ ಹೇಳ್ತಾರೆ. ನೋಡಿ ಇಲ್ಲಿ ನಾನು ವಿಷಲ್ ಹಾಕ್ಸ್ಕೊಂಡಿದ್ದೀನಲ್ವ, ಈಗ ತೆಗಿತಾ ಇದ್ದೀನಿ. ಈ ತೆಗ್ದಿದ್ದಾದ್ಮೇಲೆ ಅದರೊಳಗಡೆ ನೀರು ಏನಿರುತ್ತೆ ಅದನ್ನ ಚೆನ್ನಾಗಿ ಹಿಂಡಿ ಅದನ್ನು ನೀರನ್ನ ತೆಗ್ದಾಕಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಕೂಡ ನೀರನ್ನ ತೆಗೀಲಿಕ್ಕೆ ಒಂದು ಇದು ತೊಗೊಂಡಿದ್ದೀನಿ ನೋಡಿ. ಸ್ಟ್ರೈನರ್ನ ತೊಗೊಂಡು ನೋಡಿ ಈ ರೀತಿ ಈ ರೀತಿಯಾಗಿ ಸೋಸ್ಕೋಬೇಕಾಗತ್ತೆ. ಕೈಯಲ್ಲಿ ಅದನ್ನು ಹಿಂಡಕ್ಕಾಗ್ತಾ ಇಲ್ವಲ್ಲ, ಅದಕ್ಕೆ ಸೊ ನಾನು ಅದು ಬಟ್ಲನ್ನ ತೊಗೊಂಡು ನೋಡಿ ಈ ರೀತಿ ಮಾಡ್ತಾ ಇದ್ದೀನಿ. ಈ ರೀತಿ ಬೆಂದಿದೆ. ಸೊ ಇವಾಗ ಒಗ್ಗರಣೆ ಎಲ್ಲ ಬೆಂದಾದಮೇಲೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ. ನಾನು ಅದಕ್ಕೆ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೆ. ಸೊ ಹಾಗಾಗಿ ಇಲ್ಲಿ ಒಗ್ಗರಣೆಗೆ ಮಾತ್ರ ಉಪ್ಪು ಹಾಕೋತಾ ಇದ್ದೀನಿ. ಏನಿಲ್ಲ, ಸಿಂಪಲ್ ಅಷ್ಟೇ. ನೋಡಿ ಇವಾಗ ಇದೆಲ್ಲ ಬೆಂದಿರುತ್ತಲ್ವ, ನೋಡಿ ಎಲ್ಲ ಹಿಂಡ್ಕೊಂಡಿದ್ದೀನಿ ನೀರೆಲ್ಲನೂ. ಇವಾಗ ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ನೀವು ರೊಟ್ಟಿಗೆ ಮತ್ತು ಪಲ್ಯ ಅಂತ ಹೇಳಿ ಚಪಾತಿಗೆ ತಿನ್ಬೋದು, ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ವರ್ಷಕ್ಕೆ ಒಂದು ಸಲನಾದ್ರು ತಿನ್ನಬೇಕು ಈ ಒಂದು ರೆಸಿಪಿನ. ಈಗ ಆಗಿದೆ, ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿನ ಟ್ರೈ ಮಾಡಿ, ವರ್ಷಕ್ಕೊಂದ್ಸಲನಾದ್ರು ತಿನ್ನಿ. ಸೊ ನಮ್ಮ ಒಂದು ಏನು ಹೊಟ್ಟೆಯ ಒಂದು ಹೆಲ್ತು ಕಾಪಾಡ್ಕೊಳ್ಳೋಕ್ಕೆ ಈ ರೀತಿಯಾದಂತಹ ಒಂದು ಫುಡ್ಗಳನ್ನ ನಾವು ನಾವು ಟ್ರೈ ಮಾಡ್ತಾನೆ ಇರಬೇಕು.